ಈ ಮರಣದ ಕ್ಷಣದ ಅನುಭವ ಮತ್ತು ಅದಕ್ಕೆ ಬೇಕಾದಂತಹ ಸಿದ್ಧತೆ. ಸಾಮಾನ್ಯವಾಗಿ ಮನುಷ್ಯರು ಸಾಯುವಾಗ ಯಾವುದೇ ಥರದಲ್ಲಿ ಅದು ಆಕ್ಸಿಡೆಂಟ್ ಆಗಿರ್ಬೋದು, ನ್ಯಾಚುರಲ್ ಡೆತ್ ಆಗಿರ್ಬೋದು, ಆ ಸಾಯುವಾಗ ಇರುವಂತಹ ಅನುಭವ ಏನಿರುತ್ತೆ ಅವರಿಗೆ, ಮತ್ತು ನಮಗೆ ಗೊತ್ತಿಲ್ಲ ನಾವು ಯಾವಾಗ ಸಾಯ್ತೀವಿ ಅಂತ ಪ್ರಿಪೇರ್ ಆಗಬೇಕಾದ್ರೂ ಹೇಗೆ ಪ್ರಿಪೇರ್ ಆಗೋದು ಅನ್ನೋದು.
ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಒಂದು ಮಾತನ್ನು ಹೇಳ್ತಾನೆ. ಕೃಷ್ಣನ ಯಾವ ಮಾತು ಕೂಡ ಯಾವುದೇ ಒಂದು ಜಾತಿ ಜನಾಂಗಕ್ಕೆ ಸಂಬಂಧಪಟ್ಟದ್ದಲ್ಲ. ಭಗವಂತ ಹೇಳ್ತಾನೆ, ಸರ್ವಂ ಕರ್ಮ ಅಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ. ನೀ ಏನು ಕರ್ಮ ಮಾಡ್ತೀಯ ಮಾಡು. ಕೇವಲ ಕರ್ಮ ಮಾಡಿದ್ರೆ ಅಂದರೆ ಕರ್ಮದ ಬಗ್ಗೆ ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು, ಏನು ಮಾಡಬೇಕು, ಈ ಮೂರರ ಬಗ್ಗೆ ಸರಿಯಾಗಿ ಅರಿವಿಲ್ಲ. ಸುಮ್ಮನೆ ನಮ್ಮಪ್ಪ ಮಾಡ್ತಿದ್ರು, ನಮ್ಮ ತಾತ ಮಾಡ್ತಿದ್ರು, ಹಿಂದಿನ ಮನೆಯವರು ಮಾಡ್ತಾರೆ, ಪಕ್ಕದ ಮನೆಯವರು ಮಾಡ್ತಾರೆ ಅಂತ ಮಾಡುವ ಕರ್ಮ ಮೌಢ್ಯ ಅಂತ ಕರೀತಾರೆ. ಆ ಕರ್ಮಗಳು ಪ್ರಾರಬ್ಧ ಕರ್ಮದಲ್ಲಿ ಕನ್ಸಿಡರ್ ಆಗತ್ತೆ. ಆ ಕರ್ಮಗಳಿಗೆ ಪುಣ್ಯ ಬರುತ್ತೆ, ಪಾಪ ಬರುತ್ತೆ. ಪುಣ್ಯ ಪಾಪದ ಅನುಭವಕ್ಕಾಗಿ ಸತ್ತನ ಮೇಲೆ ಇಲ್ಲೇ ಬರಬೇಕಾಗತ್ತೆ. ಪುನರಪಿ ಜನನಂ ಪುನರಪಿ ಮರಣಂ. ಹುಟ್ಟು ಪ್ರಾಬ್ಲಮ್ ಇಲ್ಲ, ಸಾವು ಪ್ರಾಬ್ಲಮ್ ಇಲ್ಲ. ಹುಟ್ಟು ಬಂದು ಕ್ಷಣ, ಸಾವು ಒಂದೇ ಕ್ಷಣ. ನೀವು ಯಾವುದೋ ಡೇಟು ಯಾವುದೋ ಟೈಮ್ ಹುಟ್ಟಿದಿರಿ, ಅದರ ಮುಂಚೆ ಹುಟ್ಟಿಲ್ಲ, ಅದರ ಮೇಲೆ ಹುಟ್ಟಿಲ್ಲ, ಆ ಒಂದು ಕ್ಷಣ ಗೊತ್ತಿಲ್ಲ ನಿಮಗೆ. ಸಾವು ಅಷ್ಟೇ, ಯಾವುದೋ ಒಂದು ಡೇಟು ಒಂದು ಟೈಮು ಸತ್ತಿದಿರಿ, ಹಿಂದೆ ಸತ್ತಿಲ್ಲ, ಮುಂದೆ ಸಾಯಲ್ಲ. ಹೀಗಾಗಿ ಹುಟ್ಟು ಸಾವು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಕೆಲಸ. ಇನ್ ಬಿಟ್ವೀನ್ ಇದೆಯಲ್ಲ ಜೀವನ, ಅದರಲ್ಲಿ ಬರುತ್ತಲ್ಲ ಮುಪ್ಪು, ಅದರಲ್ಲಿ ಬರುತ್ತಲ್ಲ ಸಂಕಟ, ಅದರಲ್ಲಿ ಬರುತ್ತಲ್ಲ ಕಷ್ಟ, ಇದನ್ನು ಫೇಸ್ ಮಾಡೋದಿದೆಯಲ್ಲ, ಇದೇ ಸಂಸಾರ. ಇದಕ್ಕೆ ಕಾರಣ ಏನಂದರೆ ಅರಿವಿಲ್ಲದೆ ಮಾಡಿದ ಕರ್ಮಗಳು. ಕೃಷ್ಣ ಹೇಳ್ತಾನೆ, ಏನೇ ಒಂದು ಕರ್ಮ ಮಾಡು, ತಿಳಿದು ಮಾಡು. ತಿಳುವಳಿಕೆ ಬಹಳ ಮುಖ್ಯ. ಪಿತೃಪಕ್ಷದಲ್ಲಿ ಎಲ್ಲರೂ ಕೂಡ ಮಾಡುವಂತಹ ಕ್ರಿಯಾ ವಿಶೇಷ, ಇದಕ್ಕೆ ಶ್ರಾದ್ದ ಅಂತ ಕರೀತಾರೆ. ಶ್ರಾದ್ದ ಅದು ಎಡೆ ಇಡೋದಾಗಿರಬಹುದು, ಸತ್ತ 10 ದಿನದ್ದು, ತಿಂಗಳದ್ದು, 13ನೇ ದಿನದ್ದು, 16ನೇ ದಿನದ್ದು, ಮಾಸಿಕಗಳಿರ್ಬೋದು, ಉಣ್ಷಾಣ್ ಮಾಸಿಕ ಇರ್ಬೋದು, ವರ್ಷಾಂತಿಕ ಇರ್ಬೋದು, ಆ್ಯನಿವರ್ಸರಿ ಇರ್ಬೋದು, ಯಾವುದೂ ಇರ್ಬೋದು. ಟೋಟಲ್ ಇದಕ್ಕೆಲ್ಲ ಸೇರಿ ಒಂದು ಶಬ್ದ ಶ್ರಾದ್ದ. ಇದು ಕನ್ನಡ ಅಲ್ಲ, ಇಂಗ್ಲೀಷ್ ಅಂತೂ ಮೊದಲೇ ಅಲ್ಲ, ಇದು ಸಂಸ್ಕೃತ. ಸಂಸ್ಕೃತ ಬಂದು ಜಗತ್ತಿನ ಎಲ್ಲ ಭಾಷೆಗೆ ಮೂಲ ಭಾಷೆ.
ಸಂಸ್ಕೃತದಲ್ಲಿ ಒಂದು ವಿಶೇಷ ಅಂದರೆ ಪ್ರತಿ ಶಬ್ದವನ್ನು ಒಡೆದ ಅದರ ಎಟಮಾಲಜಿ, ಅದು ಯಾಕೆ ಹುಟ್ಟಿತು, ಈ ಶಬ್ದದಿಂದ ಈ ರೂಪ ಹೇಗೆ ಬರುತ್ತೆ ಅಂತ ಹೇಳಲಿಕ್ಕೆ ಬರುತ್ತೆ. ಆದರೆ ಬೇರೆ ಯಾವ ಭಾಷೆಯಲ್ಲಿಯೂ ಕೂಡ ಈ ಒಂದು ಎಟಿಮಾಲಜಿ ಅಂತೇನಿದೆ ಅದಿಲ್ಲ,
ಅಂದರೆ ಸಾಮಾನ್ಯ ರೂಢಿ ಮಾತಿಗಷ್ಟೇ ಅದು ಲೆಕ್ಸಿಕನ್ ಮೀನಿಂಗ್.
ಅಷ್ಟೇ ರೂಢಿ. ಯೋಗಿಕವಾದ ಅರ್ಥ ಇಲ್ಲ. ನಮ್ಮಲ್ಲಿ ಪ್ರತಿಯೊಂದಕ್ಕೂ ಯೋಗಿಕವಾದ ಅರ್ಥ ಇದೆ. ಶ್ರಾದ್ದ ಅನ್ನುವ ಶಬ್ದವೇ ಶ್ರದ್ಧೆಯ ದೀಯತೆ ಇದಂ ಶ್ರಾದ್ದಂ. ನೀವೇನು ಎಳ್ನೀರು ಕೊಡ್ತೀರೋ, ನಿಮ್ಮ ತಂದೆಗೆ ಬದುಕಿದ್ದಾಗ ಎಳ್ನೀರು, ಕೋಕೋನಟ್ ಎಳ್ನೀರು ಕೊಡ್ತೀರೋ, ಸತ್ತ ಮೇಲೆ ಎಳ್ಳು ನೀರು ಕೊಡ್ತೀರೋ, whatever it may be, ಏನೇ ಕೊಟ್ಟರು ಶ್ರದ್ಧೆಯಿಂದ ಕೊಡಬೇಕು. ಅಪ್ಪ ಆರೋಗ್ಯ ಇಲ್ದಾಗ ಎಳ್ನೀರು ತಂದ್ಕೊಡು ಅಂತ ಕೇಳಿದಾಗ ಹಾಳಾಗೋಗು, ನಂದು ಬೇರೆ ಗೋಳು ನನಗೆ ಅಂದ್ಕೊಂಡು ತಂದ್ಕೊಡೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. ಹಾಗೆ ಎಳ್ಳು ನೀರು ಬಿಡುವಾಗಲೂ ಕೂಡ ನಮ್ಮ ಹಣೆ ಬರ ಎಲ್ಲ ಹಿಂದಿನವ್ರು ಮಾಡ್ಕೊಂಬಂದ್ಬಿಟ್ಟಿದ್ದಾರೆ, ಅವ್ರು ಏನೋ ಹೇಳ್ತಿರ್ತಾರೆ ಪುರೋಹಿತರು, ಇವನು ಮಾಸಾಗಿ ಮಾಡ್ತಿರ್ತಾನೆ, ಇವನಿಗೂ ಗೊತ್ತಿಲ್ಲ, ಹೇಳೋನ್ಗೂ ಗೊತ್ತಿಲ್ಲ. ಇದೆಲ್ಲ ಮಾಡೋದ್ರಿಂದ ಮೂರು ಕಾಸಿನ ಪ್ರಯೋಜನ ಇಲ್ಲ. Waste of time, waste of energy, waste of wealth, waste of everything. ಇದು ಕೃಷ್ಣನ ಮಾತು. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಅಂತ. ಹಾಗಾಗಿ ಜ್ಞಾನಕ್ಕಿಂತಲೂ ದೊಡ್ಡದು ಅಚೀವ್ಮೆಂಟ್ ಜೀವನದಲ್ಲಿ ಯಾವುದೂ ಇಲ್ಲ. ನೀವು ಏನು ಸಂಪಾದನೆ ಮಾಡಿದ್ರೂ ಬಿಟ್ಟು ಹೋಗುವಂಥದ್ದು, ನಾಲೆಡ್ಜ್ ಮಾತ್ರ ಬಿಟ್ಟು ಹೋಗುವಂಥದ್ದಲ್ಲ. ಯಾರಾದರೂ ಸಣ್ಣ ವಯಸ್ಸಲ್ಲಿ ಒಳ್ಳೆ ವೀಣೆ ನುಡಿಸಿದ್ರೆ ಕೇಳಿದವರು ಇದು ಈ ಜನ್ಮದ್ದಲ್ಲ ಅಂತಾರೆ, ಒಳ್ಳೆ ವೋಕಲ್ ಹೇಳಿದ್ರೆ ಇದು ಈ ಜನ್ಮದ್ದಲ್ಲ ಅಂತಾರೆ. ನಿಜವೂ ಹೌದು. ಆ 8-10 ವಯಸ್ಸಿನಲ್ಲಿ ಆ ಎತ್ತರದಲ್ಲಿ ಸಂಗೀತ ಹೇಳೋದು it's impossible. ಅದು ಸಾಧನೆ ಮಾಡಿದ್ರೆ ಬರುವಂಥದ್ದಲ್ಲ, ಜನ್ಮಾಂತರದಲ್ಲಿ ಸಂಸ್ಕಾರ ಇದ್ದರೆ ಬರುವಂಥದ್ದು. ಹಾಗಾಗಿ ನಮಗೆ ಜನ್ಮ ಜನ್ಮಕ್ಕೆ ಬರುವಂತಹ ಸಂಸ್ಕಾರ ರೂಪದ ಅರಿವಿದೆಯಲ್ಲ, ಜ್ಞಾನ, ಅದನ್ನು ಈ ಜನ್ಮದಲ್ಲಿಯೇ ಪಡಿಬೇಕು. ಅದು ಪಡೆದು ಶ್ರದ್ಧೆಯಿಂದ ಮಾಡಬೇಕು. ನಾವು ಈಚ್ ಆ್ಯಂಡ್ ಎವ್ರಿ ಮೂಮೆಂಟಲ್ಲಿ ತಂದೆಗೆ ಸಂಬಂಧಪಟ್ಟ, ತಂದೆ ಸತ್ತ ಮೇಲೆ ಮಗನಾದವ ಮಾಡುವ ಪ್ರತಿಯೊಂದು ಕರ್ಮ ಏನಿದೆ ಅದು ಶ್ರದ್ಧೆಯಿಂದ ಮಾಡಬೇಕಂತ. ನೀವು ತರುವ ಹಣ್ಣು, ವೀಳ್ಯದೆಲೆ, ಅಡಿಕೆ, ಇಡುವ ದಕ್ಷಿಣೆ ಇವೆಲ್ಲ ಕೌಂಟ್ ಆಗಲ್ಲ. ಅದರ ಹಿನ್ನೆಲೆಯಲ್ಲಿರುವ ಭಾವ, ಯದ್ಭಾವಂ ತದ್ಭವತಿ ಅಂತ ನಿಮ್ಮ ಮನೋಭಾವನೆಯನ್ನು ಭಗವಂತ ಕನ್ಸಿಡರ್ ಮಾಡ್ತಾನೆ. ನೀವು ಏನು ಐಟಮ್ ಕೊಟ್ರಿ ಮುಖ್ಯ ಅಲ್ಲ, ಐಟಮ್ ಹಿಂದೆ ಇರುವಂಥ ಭಾವನೆ ಮುಖ್ಯ ಆಗುತ್ತೆ. ವಿಶೇಷವಾಗಿ ಶ್ರದ್ಧೆಯಿಂದ ಮಾಡುವಂಥದ್ದು. ಸಾಮಾನ್ಯವಾಗಿ ಯಾವುದೇ ಕೆಲಸ ಮಾಡಿದ್ರೂ ಶ್ರದ್ಧೆಯಿಂದ ಮಾಡಬೇಕು. ದೇವರ ಪೂಜೆ ಮಾಡಿದ್ರೂ ಶ್ರದ್ಧೆಯಿಂದ, ಆಫೀಸಲ್ಲಿ ವರ್ಕ್ ಮಾಡಿದ್ರೂ ಶ್ರದ್ಧೆಯಿಂದ, ಒಂದು ನೀವು ಕ್ಯಾಮ್ರಾ ಫೋಟೋ ತೆಗೆದ್ರು ಶ್ರದ್ಧೆ, ಎಲ್ಲೋ ನೋಡ್ಕೊಂಡು ತೆಗೆದ್ರೆ ಬರಲ್ಲ ಫೋಟೋ ಸರಿಯಾಗಿ. ಏನೇ ಮಾಡಿದ್ರೂ ಶ್ರದ್ಧೆಯಿಂದ ಮಾಡಬೇಕು. ಆದರೆ ಯಾವುದನ್ನು ಶ್ರಾದ್ದ ಅಂತ ಕರೆದಿಲ್ಲ.
ದೇವರ ಪೂಜೆನ ಶ್ರಾದ್ದ ಅನ್ನಲ್ಲ, ಯಾವುದನ್ನೂ ಅನ್ನಲ್ಲ. ತಂದೆ ತಾಯಿಯ ಕರ್ಮವನ್ನು ಮಾತ್ರ ಶ್ರಾದ್ದ ಅಂತ ಕರೆದಿದ್ದಾರೆ. ದೇರ್ಫೋರ್ ಬೇರೆ ಎಲ್ಲದಕ್ಕಿಂತಲೂ ತುಂಬ ಶ್ರದ್ಧೆಯಿಂದ ಮಾಡಬೇಕಾದ ಕರ್ಮ ಯಾವುದು ಅಂದರೆ ಶ್ರಾದ್ದ. ಅದು ಯಾವಾಗ ಅಂದರೆ ಎಲ್ಲರೂ ಮಾಸಾಗಿ, ಅದು ಇಡೀ ಮಾನವ ಕುಲದವರು ಭಾದ್ರಪದ ಮಾಸದಲ್ಲಿ ಬರುವ ಕೃಷ್ಣ ಪಕ್ಷದ ಪಾಡ್ಯದಿಂದ 15 ದಿನ, ಇದರ ಹೆಸರೇ ಪಿತೃಪಕ್ಷ ಅಂತ ಕರೀತಾರೆ. ವರ್ಷದ 360 65 ದಿನಗಳಲ್ಲಿ ಎಲ್ಲ ದಿನಗಳು ಪಿತೃಪಕ್ಷ ಅಲ್ಲ. ಭಾದ್ರಪದ ಮಾಸದ ಮೊದಲ ಪಕ್ಷವನ್ನು 15 ದಿನವನ್ನು ಪ್ರೋಷ್ಠಪದಿ ಅಂತ ಕರೀತಾರೆ. ಆಗ ಭಾಗವತ ಕೇಳುವ ಮಾಸ ಅದು 15 ದಿನ, ಭಾದ್ರಪದ ಶುಕ್ಲ.
15 ದಿನ.
ಅದು ಯಾಕಂದರೆ ಅದೇ ಮಾಸದಲ್ಲಿ ಶುಕಾಚಾರ್ಯರು ಪರೀಕ್ಷಿತನಿಗೆ ಹೇಳಿ ಮೋಕ್ಷ ಕೊಡಿಸಿದ ಮಂತದು. ಅದೇ ಕೃಷ್ಣ ಪಕ್ಷದಲ್ಲಿ ಪಿತೃಗಳಿಗೆ ಉದ್ಧಾರ ಆಗುವಂಥ ಕಾಲ. ವಿಶೇಷ ಅಂದರೆ ಮೊದಲ 15 ದಿನ ಭಾಗವತ ಕೇಳಬೇಕು, ಎರಡನೇ 15 ದಿನ ಗರುಡ ಪುರಾಣ ಕೇಳಬೇಕು.
ಗರುಡ
ಹೇಗೆ ಬದುಕಬೇಕು ಹೇಳಿದ್ದು ಭಾಗವತ, ಹೇಗೆ ಸಾಯಬೇಕು ಹೇಳಿದ್ದು ಗರುಡ ಪುರಾಣ. ಈಗ ಎಷ್ಟೋ ಜನಕ್ಕೆ ಹಾರ್ಟ್ ಪೇಯ್ನ್ ಬರುತ್ತೆ, ಎಷ್ಟೋ ಸತಿ ಬಂದಿದೆ ಹಾಗೆ ಅಂತ ತಿಳ್ಕೊಂಡು ಬಿಡ್ತಾನೆ. ಆದರೆ ಈ ಸತಿ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಆಮೇಲೆ ಮನುಷ್ಯ ಯಾವಾಗಲೂ ಒಂದು ತಿಳ್ಕೊಳ್ಬೇಕಾದ್ದೇನೆಂದರೆ, ಈಗ ನಾನು ಎಷ್ಟು ವರ್ಷ ಇದ್ದೀನಿ, ಫಾರ್ ಎಕ್ಸಾಂಪಲ್ 70 ಆಯಿತು ಅಂತ ತಿಳ್ಕೊಳ್ಳಿ, ಇನ್ನು 70 ಅಂತೂ ಇರಲ್ಲ. ನಮ್ಮ ಸ್ಟೇಷನ್ ಬಂದ ತಕ್ಷಣ ನಿಲ್ಲೋದೇ 2 ಸೆಕೆಂಡು. ನೀವು ಆವಾಗೆಲ್ಲ ಅನ್ಲಾಕ್ ಮಾಡ್ಕೊಳ್ತೀನಿ, ಸಾಧ್ಯ ಇಲ್ಲ. 2-3 ಸ್ಟೇಷನ್ ಇರುವಾಗಲೇ ಹೇಗೆ ನಾವು ನಮ್ಮ ಲಗೇಜ್ ಹಿಡ್ಕೊಂಡು ರೆಡಿ ಆಗ್ತೀವಿ? ಪುಣ್ಯ ಪಾಪದ ಲಗೇಜನ್ನು ಹಿಡ್ಕೊಂಡು ನಮ್ಮ ಸಾವು ಯಾವತ್ತು ಬಂದರೂ ನಾನು ರೆಡಿ, ನಂದೇನೂ ಇಲ್ಲ, ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲ ಅಂತ ತಿಳ್ಕೊಳ್ಬೇಕು. ಇದು ಯಾರಿಗೆ ಬರುತ್ತೆ ಅಂದರೆ, ಇದು ಗರುಡ ಪುರಾಣದಲ್ಲಿ 8ನೇ ಅಧ್ಯಾಯದಲ್ಲಿ ಇದನ್ನು ಹೇಳ್ತಾರೆ. ಏನಂದರೆ, ಸುಕೃತಿ ವಾರ್ಧಕೆ ದೃಷ್ಟ್ವಾ ಶರೀರಂ ವ್ಯಾಧಿ ಸಂಯುತಂ ಪ್ರತಿಕೂಲಾನ್ ಗ್ರಹಾಶ್ಚೈವ ಪ್ರಾಣಘೋಷಸ್ಯ ಚಾಶ್ರುತಿಂ ತದಾ ಸ್ವಮರಣಂ ಜ್ಞಾತ್ವ ನಿರ್ಭಯಸ್ಯ ತತಂದ್ರಿತಃ ಅಂತ ಇದು ವೇದವ್ಯಾಸ ದೇವರ ಮಾತು. ಇಡೀ ಜೀವನದ ಉದ್ದಕ್ಕೆ ಧರ್ಮ ಕಾರ್ಯವನ್ನು ಯಾರು ಮಾಡ್ಕೊಂಡಿರ್ತಾನೆ, ಧರ್ಮ ಪಾಪ ಪುಣ್ಯ ಇದೆಲ್ಲ ದೊಡ್ಡ ದೊಡ್ಡ ಶಬ್ದಗಳು. ಸಿಂಪಲ್ ಅರ್ಥ ಅಂದರೆ ಇನ್ನೊಬ್ಬರನ್ನು ಗೋಳೈಕೊಳ್ಳೋದು ಪಾಪ, ಇನ್ನೊಬ್ಬರಿಗೆ ಒಳಿತು ಮಾಡೋದೇ ಪುಣ್ಯ. ಇದಕ್ಕಿಂತ ಹೆಚ್ಚು ಮಿನಿಮಮ್ ಡೆಫಿನೇಷನ್ ಅದಕ್ಕಿಲ್ಲ. ಪರಪೀಡೆ ಪಾಪ, ಪರೋಪಕಾರ ಅದು ಪುಣ್ಯ. ಪರೇಶಾಂ ಉಪಕಾರಾರ್ಥಂ ಯಜ್ಜೀವತಿ ಸಜೀವತಿ ಅಂತ ವೇದಗಳು ಹೇಳುತ್ತೆ. ಯಾರ್ದು ಇಡೀ ಜೀವನದ ಉದ್ದಕ್ಕೂ ಇನ್ನೊಬ್ಬರಿಗೆ ಉಪಕಾರ ಮಾಡಬೇಕು ಅಂತ ಬದುಕಿರ್ತಾನೆ, ಅವನಿಗೆ 200% ತನ್ನ ಸಾವು, ಟೈಮು, ಡೇಟ್ ಎಲ್ಲ ಗೊತ್ತಾಗ್ಬಿಡುತ್ತೆ.
ಓ,
ನಾವು ಜೀವನದಲ್ಲಿ ಪ್ರಾಮಾಣಿಕತೆ ಕಡಿಮೆ ಆದ್ದರಿಂದ ಯಮನು ನಮಗೆ ಹೇಳಲ್ಲ ಟೈಮ್ ಯಾವಾಗ ಬರ್ತೀನಿ ಬಂದು.
ಅಂದರೆ ಅವನು ಶಾಸ್ತ್ರ ಓದಿರಬೇಕು, ಅವ್ರು ಒಳ್ಳೆ ಜ್ಞಾನಿ ಆಗಿರಬೇಕು, ಆ ಥರದ್ದು ಏನಾರು ಇದೆಯಾ?
ಅದೇ ಸುಕೃತಿ ಅಂದರೆ ಅದೇ, ಅವನು ಅಧ್ಯಯನ ಮಾಡದೇ ಇದ್ದರೆ ಸುಕೃತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಓ, ಓಕೆ.
ನೀವು ರೋಡಲ್ಲಿ ಹೋಗಬೇಕಾದ್ರೆ ರೋಡಿನ ರೂಲ್ಸ್ ಗೊತ್ತಿಲ್ಲ, ಓದ್ಕೊಂಡಿಲ್ಲ, ಲೈಸೆನ್ಸ್ ಇಲ್ಲ ಅಂದರೆ ರಾಂಗ್ ರೂಟಲ್ಲಿ ಹೋಗ್ತೀರಿ, ಒನ್ ವೇಲಿ ಹೋಗ್ತೀರಿ, ಅವನಿಗೆ ಹಿಡಿದು ಫೈನ್ ಹಾಕ್ತಾರೆ. ಯಾರಿಗೆ ಅದರದ್ದೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಗೊತ್ತಿದೆ, ಯಾರಿಗೆ ರೂಲ್ಸ್ ಗೊತ್ತಿದೆ, ಅವನು ಎಂದೂ ರಾಂಗ್ ರೂಟಲ್ಲಿ ಹೋಗಲ್ಲ, ಒನ್ ವೇಲಿ ಹೋಗಲ್ಲ, ಹೆಲ್ಮೆಟ್ ಇಲ್ಲದೆ ಹೋಗಲ್ಲ. ಇದೆಲ್ಲ ಕ್ರಮ. ಆದ್ದರಿಂದ ಅಧ್ಯಯನ ಮಾಡಿದ್ದ ತಿಳುವಳಿಕೆ ಇತ್ತು ಅಂದರೆ ಅವನಿಂದ ತಪ್ಪು ನಡೆಯಲ್ಲ. ಅವನು ಸುಕರ್ಮ ಮಾಡ್ತಿರ್ತಾನೆ, ಅವನಿಗೆ ಸುಕೃತಿ ಅಂತ ಕರೀತಾರೆ.
ಅಂದರೆ ನೀವು ಪ್ರಾಮಾಣಿಕತೆಯಿಂದ ಬದುಕೋದು ಅಂತ ಹೇಳಿದ್ರಿ, ಅದರ ಜೊತೆಗೆ ಭಗವದ್ ಜ್ಞಾನ ನೀವು ಹೇಳಿದ್ರಿ, ಕರ್ಮ ಮಾಡುವಾಗ ಜ್ಞಾನಪೂರ್ವಕವಾಗಿ.
ನೀವು ಪ್ರಾಮಾಣಿಕತೆ ಮಾಡಬೇಕಾದ್ರೇ ಗಾಡ್ ಫಿಯರ್ ಬೇಕು.
ಹಾಂ ಹಾಂ
ಈಗ ದೇವರಿದ್ದಾನೆ ಎನ್ನುವ ಎಚ್ಚರಿಕೆ ಇದ್ದವನಿಗೆ ಟೇಬಲ್ ಕೆಳಗೆ ಕೈ ಹೋಗೋದೇ ಇಲ್ಲ. ಯಾಕೆ ಹೋಗುತ್ತೆ ಅಂದರೆ ನನ್ನ ಯಾರು ನೋಡೋರಿಲ್ಲ, ನನ್ನ ಯಾರು ಹೇಳೋರಿಲ್ಲ, ನನಗೇನೂ ಆಗಲ್ಲ.
ಹಾಂ
ಇದು ನೀವು ಎಕ್ಸಾಮಲ್ಲಿ ಕೂತು ಹುಡುಗನಿಗೆ ನಾಲ್ಕು ದಿಕ್ಕಲ್ಲಿ ನಾಲ್ಕು ಜನ ಮೇಷ್ಟ್ರು ಕೂತಿದ್ರೆ ಕಾಪಿಗೆ ಚೀಟಿ ಹೇಗೆ ತೆಗಿತಾನೆ, ಯಾವಾಗ ತೆಗಿತಾನೆ? ಯಾರೂ ಇಲ್ಲ ಅಂತಾದರೆ ಮೆಲ್ಲಗೆ ಒಂದೊಂದೇ ಸ್ಲಿಪ್ ತೆಗೆದು ಮಾಡಬಾರದ ಕಾಪಿಯನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ಮನುಷ್ಯನಿಗೆ ದೇವರ ಎಚ್ಚರಿಕೆ, ಗಾಡ್ ಫಿಯರ್ ಬೇಕು. ನಮ್ಗೆ ತುಂಬ ಜನ ಮನೆ ಮುಂದೆ ಬೋರ್ಡ್ ಹಾಕಿದ್ದ, beware of dog, no, beware of God. ದೇವರ ಬಗ್ಗೆ ಎಚ್ಚರಿಕೆ ಇರಬೇಕು, ನಾಯಿ ಬಗ್ಗೆ ಎಚ್ಚರಿಕೆ ಅಲ್ಲ, ದೇವರ ಬಗ್ಗೆ ಎಚ್ಚರಿಕೆ ಇರಬೇಕು. ದೇವರು ವಿಶ್ವತಶ್ಚಕ್ಷು. ಈ ಆಸ್ಪತ್ರೆ ಒಳಗೆಲ್ಲ ICU ಏನೋ ಇರುತ್ತೆ ನೋಡಿ, ಅದು ಏನಂದರೆ ICU, ಭಗವಂತ ಹೇಳ್ತಾ ಇದ್ದಾನೆ, ನಾನು ನಿನ್ನನ್ನು ನೋಡ್ತಾ ಇದ್ದೇನೆ.
ಹಾಂ,
ಹೇಗೆ ನೋಡ್ತಾನೆ ದೇವರು? ನಾವೆಲ್ಲ ಹೇಗೆ ನೋಡ್ತೀವಿ? ಎಲ್ಲ ಕಡೆ ಒಂದೊಂದು ಕ್ಯಾಮ್ರಾ ಇಟ್ಟು ಕೂತ್ಕೊಂಡು ಕೂತ್ ಕಡೆನೆ ಎಲ್ಲನೂ ನೋಡ್ತಿರಲ್ಲ, ನೋಡ್ತಿರಲ್ಲ, ಸಿ ಸಿ ಅಂತ ದೇವರು ಸಿ ಸಿ ನೋಡ್ತಾ ಇದ್ದಾನೆ.
ಎಲ್ಲ CCTV camera ಇಟ್ಕೊಂಡ್ಬಿಡ್ತೀವಿ.
ಹೇಗೆ? ನಮ್ಮ ಕಣ್ಣಲ್ಲಿ ಅವನ ಕಣ್ಣಿದೆ, ಅವನ ಕ್ಯಾಮ್ರಾ ಎಲ್ಲೋ ಇಟ್ಟಿಲ್ಲ, ನಮ್ಮ ಕಣ್ಣೊಳಗೆ ಇಟ್ಟಿದ್ದಾನೆ. ಕಣ್ಣೊಳಗೆ ಕಣ್ಣಾಗಿದ್ದಾನೆ, ಕೈಯೊಳಗೆ ಕೈಯಾಗಿದ್ದಾನೆ, ಕಾಲೊಳಗೆ ಕಾಲಾಗಿದ್ದಾನೆ. ಅಲ್ಲಿ ಧ್ರುವ ಮಹಾರಾಜರು ಸ್ತೋತ್ರ ಮಾಡುವಾಗ ಅನ್ಯಾಂಸ ಹಸ್ತ ಚರಣ ಶ್ರವಣ ತ್ವಗಾದೀನ್ ಪ್ರಾಣಾನ್ನಮೋ ಭಗ, ಪ್ರಾಣ ಮೀನ್ಸ್ ತ್ರಾಣ.
ತ್ರಾಣ.
ಕಣ್ಣು ಕಾಣತ್ತೆ ಅಂದರೆ ದೇವರಿರೋದ್ರಿಂದ, ಕೈ ಎತ್ತಲಿಕ್ಕೆ ಬರ್ತಾ ಇದೆ ಅಂದರೆ ದೇವರಿರೋದ್ರಿಂದ. ಒಮ್ಮೆ ದೇವರು ಹೋದ ಅಂದರೆ ಇದ್ದ ಕಣ್ಣು ಕಾಣಲ್ಲ, ಕೈ ಎತ್ತಿದ್ರೆ ಬಿದ್ದೋಗುತ್ತೆ, ಕಾಲು ನಡಿಲಿಕ್ಕೆ ಬರಲ್ಲ. ಇದಕ್ಕೆಲ್ಲ ಪವರ್ ಸಪ್ಲೈ ಮಾಡ್ತಾ ಎಲ್ಲ ಅಂಗಗಳಲ್ಲಿ ಅವಯವಗಳಲ್ಲಿ ಭಗವಂತ ಇದ್ದಾನೆ. ಅವನು ವಿಶ್ವತಶ್ಚಕ್ಷು, ಎರಡು ಕಡೆಯಿಂದಿದ್ದಾನೆ, ಒಂದು ಒಳಗೆ ಇದ್ದಾನೆ, ಇನ್ನೊಂದು ಹೊರಗಿದ್ದಾನೆ. ಹೊರಗೆ ಕಾಲರೂಪದಿಂದಿದ್ದಾನೆ, ಒಳಗೆ ಬಿಂಬ ರೂಪದಿಂದ ಇದ್ದಾನೆ. ಎರಡೂ ಕಡೆ ನಿಂತು ನೋಡುವಾಗಲೂ ನಾವು ತಪ್ಪು ಮಾಡ್ತೀವಿ ಅಂದರೆ ಅವನ ಇರುವಿನ ಅರಿವು ನಮಗಿಲ್ಲ.
ಎಷ್ಟೋ ಜನ ಪೊಲೀಸ್ನವರು ಮಫ್ತಿಲಿರ್ತಾರೆ, ಕಳ್ಳಂಗೆ ಗೊತ್ತಾಗಲ್ಲ. ಇವರೆಲ್ಲರೂ ಇದ್ದಾರೆ ಒಳಗೆ, ನಮಗೆ ಗೊತ್ತೇ ಇಲ್ಲ. ತತ್ವಾಭಿಮಾನಿನಃ ನವಕೋಟಯ ಅಂತ ವ್ಯಾಸಸ್ಮೃತಿ ಒಳಗೆ ಹೇಳ್ತಾರೆ. ಒಂದು ಬಾಡಿ ಒಳಗೆ ಇನ್ನರ್ ಪೋರ್ಷನಲ್ಲಿ 9 ಕೋಟಿ ಜನ ದೇವತೆಗಳು ನೋಡ್ತಿರ್ತಾರಂತೆ ನಾವು ಏನು ಮಾಡ್ತಿದ್ದೀವಿ ಅಂತ. ಅದ್ರಲ್ಲಿ ಪ್ರಧಾನವಾಗಿ 14 ಜನ ದೇವತೆಗಳು ನಾವು ಮಾಡುವ ಕರ್ಮಕ್ಕೆ ಸಾಕ್ಷಿ. ಕೋರ್ಟಲ್ಲಿ ಸಾಕ್ಷಿ ಮುಖ್ಯ, ಯಮದೂತರ ಹತ್ರ ಯಮನ ಹತ್ರ ಸಾಕ್ಷಿ ಮುಖ್ಯ. ನಮ್ಮ ಒಳಗೆ ಇದ್ದು ನಾವು ಮಾಡುವ ಎಲ್ಲ ಕರ್ಮಗಳನ್ನು ನೋಡಿ ಸಾಕ್ಷಿ ಹೇಳಲಿಕ್ಕೆ 14 ಜನ ಯಾವಾಗೂ ಇರ್ತಾರೆ, 24/7 ಇಂಥವ್ರು ಇರ್ತಾರೆ.
ಅಂದರೆ 24/7.
ಆದ್ದರಿಂದ ಸುಕೃತಿ ಅಂತಂದರೆ ಅವನು ಸತ್ಕರ್ಮ ಮಾಡುವವ, ಅವನು ಯಾವಾಗಲೂ ಕೂಡ ಅವನಿಗೆ ಅವನ ಸಾವು ಗೊತ್ತಾಗುತ್ತೆ. ಈಗ ಸಾಮಾನ್ಯರು ಕೂಡ ತಮ್ಮ ಸಾವನ್ನು ತಾವು ತಿಳ್ಕೊಳ್ಳಿಕ್ಕೆ ಮಿನಿಮಮ್ ಒಂದು ಹೇಳಿದೆ ಗರುಡ ಪುರಾಣದಲ್ಲಿ. ಏನಂದರೆ ಅದನ್ನು ಹೇಳ್ತಾರೆ, ಪ್ರಾಣಘೋಷಶ್ಚ ಶಾಶ್ರುತಿಂ. ಪ್ರಾಣಘೋಷ ಅಂತ ನಾವು ಎರಡು ಕಿವಿಯನ್ನು ಮುಚ್ಕೊಂಡ್ರೆ ನಮ್ಮದು ಒಳಗೆ ಫಂಕ್ಷನ್ ಆಗೋದು, ಮೀನ್ಸ್ ಅದು ಒಂದು ಜ್ವಾಲೆ ಧಗ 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 ಉರಿದ್ರೆ ಹೇಗಾಗತ್ತೋ ಅದು.
ಹ್ಞೂ
ನಿಮ್ಗೆ ಇನ್ನೂ ಚೆನ್ನಾಗಿ ಕೇಳಿಸ್ಬೇಕು ಅಂದರೆ ಒಂದು ಶಂಖ ಹಿಡ್ಕೊಂಡ್ರೆ ಉದ್ಘೋಷ ಕೇಳುತ್ತೆ ಒಳಗೆ.
ಹ್ಞೂ
ನಮ್ಮಲ್ಲಿ ಪ್ರವರ ಹೇಳುವಾಗ ಕಿವಿಯನ್ನು ಗಟ್ಟಿ ಹಿಡಿದು ಯಾಕೆ ಹೇಳ್ತಾರೆ 3 ಟೈಮು ಅಂದರೆ, ಕೇಳ್ತು ಅಂದರೆ ಇವತ್ತು ಬದುಕಿರ್ತೀಯ ಅಂತ ಅರ್ಥ.
ಕಿವಿ ಇಟ್ಕೊಂಡು
ಕೇಳಲಿಲ್ಲ ಅಂದರೆ ಖಂಡಿತ ಹೋಗೇ ಹೋಗ್ತೀಯ 200%. ಅದಕ್ಕೆ ನಮ್ಮ ಇರುವಿಕೆ ಎಸ್ ಆರ್ ನೋ ಅದು ತಿಳ್ಕೊಳ್ಳಿಕ್ಕೆ ಇರೋದೇ ಪ್ರಾಣಶ್ರುತಿ.
ಒಳಗಿಂದ ಅಷ್ಟು ನೀವು ಸೆನ್ಸಿಟಿವ್ ಆದರೆ ಕೇಳಿಸುತ್ತೆ ಅಂತ ಯೋಗಾಭ್ಯಾಸದವ್ರು ಹೇಳ್ತಾರೆ.
ಹಾಂ, ಅದು ನಿಮಗೆ ಅದು ಶಂಖ ಹಿಡಿದು ಬಿಟ್ರಂತವೆ ಕಿವಿಗೆ, ಊದುವ ಕಡೆ ಆ ಶಂಖವನ್ನು ಕಿವಿಗೆ ಹಿಡಿದ್ರೆ ಫಸ್ಟ್ ಕ್ಲಾಸಾಗಿ ಹೇಳ್ದ, ಅಲ್ಲಿ ಹಾರ್ಟ್ ಬೀಟ್ ಏನು ಕೇಳಲ್ಲ.
ಹಾಂ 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 ಓ, ಅಂದರೆ ಅದೊಂಥರ ವೇವ್ಸು ಹೋಗುತ್ತೆ ಅಂತ ಹಿಂಗೊಳಗೆ.
ಹಾಂ, ಅಲ್ಲಿ ನಿಮಗೆ ಇದು ಹಾರ್ಟ್ ಬೀಟೆಲ್ಲ ಏನು ಕೇಳಲ್ಲ, ಸ್ಟ್ರೈಟ್ ಅವೇ ಘೋಷಣೆ ಕೇಳುತ್ತೆ.
ಹಾಂ
ನೀವು ಕಿವಿ ಮುಚ್ಕೊಂಡಾಗಲೂ ಕೂಡ ನಿಮಗೆ ಪ್ರಾಣಘೋಷಣೆ ಕೇಳುತ್ತೆ. ನಿಮಗೆ ಯಾವತ್ತು ಡೈಲಿ ಏನು ಕೇಳ್ತಿದೆಯೋ ಅದು ಕೇಳಲಿಲ್ಲ ಅಂತಾದರೆ ಹತ್ತಿರ ಬಂದಿದೆ, ಇವತ್ತೋ ನಾಳೆ ಇಷ್ಟು. ಮತ್ತು ನಮ್ಮಲ್ಲಿ ಇಷ್ಟು ಪರ್ಫೆಕ್ಟ್ ಇದೆ ಅಂದರೆ ಸುಮಾರು ಹೇಳ್ತಾರೆ ಇದು ಗ್ರಹಾಂಶ್ಚ ಪ್ರತಿಕೂಲಾನ್ ಅಂದರೆ ನಮ್ಮ ಗ್ರಹಗತಿಗಳು ಪ್ರತಿಕೂಲವಾಗಿದ್ದಾಗಲೂ ಕೂಡ ನಾವು ತಿಳ್ಕೊಳ್ಬೋದು ಅಂತ. ಈ ಜ್ಯೋತಿಷ್ಯ ಚೆನ್ನಾಗಿ ತಿಳಿದಿದ್ರೆ ಯಾರಿಗೆ ಚಂದ್ರ ಬಲಿಷ್ಠನಾಗಿದ್ದಾನೆ, ಶುಭ ಗ್ರಹದ ದೃಷ್ಟಿ ಅವನ ಮೇಲಿದೆ, ಕೇಂದ್ರದಲ್ಲಿದ್ದರೆ ಚಂದ್ರ ಒಳ್ಳೆ ಆಯುಷ್ಯಕಾರಕ. ಚಂದ್ರ ವೃಷಭದಲ್ಲಿದ್ದು ಉಚ್ಚನಾಗಿದ್ದು ಸೌಮ್ಯ ಕ್ಷೇತ್ರದಲ್ಲಿ ಸ್ವಕ್ಷೇತ್ರದಲ್ಲಿ ಮತ್ತು ಲಗ್ನದಲ್ಲಿ ಉಚ್ಚ ರಾಶಿ ಗ್ರಹವಿದ್ದರೆ 60 ವರ್ಷ ಆರಾಮ್ಸೆ ಬದುಕಿರ್ತಾನೆ. ಏನು ರೋಗ ಬಂದರೂ ಸಾಯಲ್ಲ. ರೋಗ ಬರೋದು ಬೇರೆ, ಸಾವು ಬೇರೆ.
ಸಾಯೋದು ಬೇರೆ.
ಕೆಲವ್ರು ಏನಂದರೆ 20ಕ್ಕೆ ರೋಗ ಶುರುವಾಗಿ 70ರ ತನಕ ಕೋಮಾ ಒಳಗೂ ಇರ್ಬೋದು.
ಹ್ಞೂ
ಕೋಮಾದಲ್ಲಿರೋರ್ನ ಸತ್ರು ಅಂತ ಕರೆಯಲ್ಲ.
ಬದುಕಿದ್ದಾರೆ, ಆಯುಷ್ಯ ಅಂತೂ ಗಟ್ಟಿ, ಹೀಗಿರ್ತಾರೆ. ಕೇಂದ್ರದಲ್ಲಿ ಸೌಮ್ಯ ಇದ್ದು ಅಷ್ಟಮದಲ್ಲಿ ಗುರು ಇತ್ತು ಅಂತಾದರೆ 70 ವರ್ಷ ಆಯುಷ್ಯ. ಸೌಮ್ಯ ಗ್ರಹಗಳೆಲ್ಲ ತ್ರಿಕೋನ ಮೂಲ ಅಂತ, ಅಲ್ಲಿ ಉಚ್ಚನಾಗಿದ್ದರೆ, ಲಗ್ನಾಧಿಪತಿ ಅತ್ಯಂತ ಬಲಿಷ್ಠನಾಗಿದ್ದರೆ 90 ವರ್ಷ ಆರಾಮ್ಸೆ ಇರ್ತಾರಂತೆ. ಲಗ್ನಗ್ರಹ ಅಲ್ಲಿ ಅಶುಭಗಳಾದಂತಹ ಕುಜ, ರವಿ, ಶನಿ, ರಾಹು, ಕೇತುಗಳಿದ್ದು ಶುಭಗ್ರಹ ಗುರು ಇದ್ದು ಚಂದ್ರನ ದೃಷ್ಟಿ ಲಗ್ನಕ್ಕೆ ಬಿದ್ದಿದ್ರೆ, ಅಷ್ಟಮ ಮರಣ ಸ್ಥಾನ ಖಾಲಿಯಾಗಿದ್ದರೆ, 8ನೇ ಮನೆ ಅದು ಮರಣದ ಸ್ಥಾನ, ಅಲ್ಲಿ ಯಾರಿಲ್ಲ ಅಂತಾದರೆ ಅವಾಗ ಅವನಿಗೆ 100 ವರ್ಷ ಖಂಡಿತ ಇರ್ತಾನೆ. ಇದು ಗ್ರಹಗಳು ಹೇಳುವಂಥದ್ದು. ನವಮ ಅಥವಾ ಷಷ್ಠದಲ್ಲಿ ಶನಿ ಇದ್ದು ಚಂದ್ರ ಕೇಂದ್ರದಲ್ಲಿದ್ದರೆ 100 ವರ್ಷ. ಅಂದರೆ ಜನ್ಮರಾಶಿಯಿಂದ 9, 6 ಇಲ್ಲಿ ಶನಿ ಇರಬೇಕು, ಅಥವಾ ಚಂದ್ರ ಕೇಂದ್ರದಲ್ಲಿ ಇರಬೇಕು, 100 ವರ್ಷ ಇರ್ತಾರೆ. ಶುಕ್ರಗ್ರಹ ಗುರು ಉಚ್ಚರಾಶಿಯಲ್ಲಿದ್ದಾಗ, ಕರ್ಕಾಟಕದಲ್ಲಿ ಕೇಂದ್ರ ಲಗ್ನ ಕೇಂದ್ರದಲ್ಲಿ ಗುರು ಶುಕ್ರರಿದ್ದಾಗ, ಅಷ್ಟಮ ಸ್ಥಾನದಲ್ಲಿ ಅಥವಾ ದ್ವಾದಶ ವ್ಯಯ ಸ್ಥಾನದಲ್ಲಿ ಅಷ್ಟಮಗಳಲ್ಲಿ ಅಶುಭ ಗ್ರಹಗಳಿಲ್ಲದೆ ಇದ್ದರೆ, ಇದು ನಮಗೆಲ್ಲ ಅಲ್ಲ, ದೇವತೆಗಳಿಗೆ 120 ವರ್ಷ ಆಯುಷ್ಯ ಅವರಿಗೆ. ವಾದಿರಾಜ ಶ್ರೀಮಚ್ಚರಣರೆಲ್ಲ ಮಹಾನುಭಾವರು, ಅವರೆಲ್ಲ ಒಂದು ರೀತಿ ಇಚ್ಛಾಮರಣಿಗಳು. ನಾವು ಭೀಷ್ಮಾಚಾರ್ಯ ಇವ್ರನ್ನೆಲ್ಲ ಕೇಳ್ತೀವಿ, ಅವರಿಗೆ ಮರಣ ಹೇಳದೆ ಕೇಳದೆ ಬರೋಂಗಿಲ್ಲ, ಮೇ ಕಮಿನ್ ಅಂತ ಕೇಳ್ಕೊಂಡು ಬರಬೇಕು, ಬೇಡ ಅಂದರೆ ಅಲ್ಲೇ ನಿಂತಿರಬೇಕು.
ಎದಕ್ಕೆ ಹೇಳ್
ನಮಗೆ ಹೇಳೋಂಗಿಲ್ಲ ಕೇಳೋಂಗಿಲ್ಲ, ಬಂದುಬಿಡುತ್ತೆ. ನಮ್ಮಲ್ಲಿ ಕೆಲವೊಂದು ದೊಡ್ಡ ಆಶ್ಚರ್ಯದ ಸಂಗತಿ ಅಂದರೆ, ತುಂಬ ಜನ ಸತ್ಸುದ್ದಿ ಯಾರಿಗಾರು ಹೇಳಿದ್ರೆ ಫೋನ್ ಮಾಡಿ ಇವರು ಹೋಗಿಬಿಟ್ರು ಅಂದರೆ ಆ ಕಡೆಯಿಂದ ರಿಸೀವ್ ಮಾಡಿದವ್ರು ಹೇಳ್ತಾರೆ, ಹೌದಾ ನಮಗೆ ಗೊತ್ತೇ ಆಗಲಿಲ್ಲ ಅಂತಾರೆ.
ಹ್ಮ್
ಅವ್ರಿಗೇನು ಹೋದವನಿಗೆ ಗೊತ್ತಾಗಲ್ಲ, ನಿಮ್ಗೆ ಗೊತ್ತಾಗ್ಲಿಕ್ಕೆ it's highly impossible, ಗೊತ್ತು ಸಾಧ್ಯ ಇಲ್ಲ. ಆದರೆ ಇವರುಗಳೆಲ್ಲ ಏನಂದರೆ ಹಾಗೆ ಇರ್ತಕ್ಕಂಥದ್ದು. ಮತ್ತು ದ್ವಿತೀಯ ವ್ಯಯ ಅಷ್ಟಮ ರಾಶಿ ಮಾರಕ ಗ್ರಹ ರಾಶಿಗಳಿದ್ದರೆ ಮಾರಕ ದಶೆ ಬಂದಾಗ ಮರಣಾವಸ್ಥೆ ಅಂತ ತಿಳ್ಕೊಳ್ಬೋದು.
ಹ್ಮ್
ಆಮೇಲೆ ಲಗ್ನಾಧಿಪತಿ ಅಷ್ಟಮದಲ್ಲಿ, ಅಷ್ಟಮಾಧಿಪತಿ ಲಗ್ನದಲ್ಲಿ ಬಂದಾಗ ಮರಣ ಹತ್ತಿರ ಇದೆ ಅಂತ ತಿಳ್ಕೊಳ್ಬೋದು. ಲಗ್ನಾಧಿಪತಿ ಗುರು ಶುಕ್ರ ಅಷ್ಟಮದಲ್ಲಿ ಬುಧ ಚಂದ್ರ ಬಂದಾಗ ಮರಣ ತುಂಬ ಹತ್ತಿರ ಬಂತು ಅಂತ ತಿಳ್ಕೊಳ್ಬೋದು. ಸೂರ್ಯ ಬಲಿಷ್ಠ ಆಗಿದ್ದರೆ, ಆಮೇಲೆ ಚಂದ್ರ ಬಲಿಷ್ಠನಾದರೆ, ಲಗ್ನ ಬಲಿಷ್ಠ ಆಗಿದ್ದರೆ ಆಯುರ್ದಾಯಕ ಅಂತ ತಿಳ್ಕೊಳ್ಬೇಕು. ಹೀಗೆಲ್ಲ ನಾವು ಗ್ರಹಗಳು ಹೆಚ್ಚು ಕಡಿಮೆ ಆದಾಗಲೂ ತಿಳ್ಕೊಳ್ಳುವುದು ಉಂಟು. ಆಮೇಲೆ ಯಾವತ್ತು ನಮಗೆ ಕನ್ನಡಿ ನೋಡುವಾಗ ನಮ್ಮದು ಮುಖ ಕಾಣಲ್ಲ, ಖಂಡಿತ ಅವತ್ತು ಹೋಗ್ತೀವಿ ಅಂತ ಅರ್ಥ. ಅದಕ್ಕೆ ಬೆಳಗ್ಗೆ ಎದ್ದು ನಾವು ನೋಡಬೇಕಾದ ವಸ್ತುಗಳಲ್ಲಿ ದರ್ಪಣಂ ಬಾನುಂ ಅಂತ ಅನ್ನದಾತಂಚ, ಯಾರ್ಯಾರನ್ನ ಬೆಳಗ್ಗೆ ಎದ್ದು ನೋಡಬೇಕು ಅಂತ ಹೇಳುವಾಗ ಅದರಲ್ಲಿ ಬಹಳ ಮುಖ್ಯವಾದದ್ದು ಕನ್ನಡಿ. ಅಂದರೆ ಕನ್ನಡಿ ಮುಂದೆ ಬೆಳಗಾಗೆದ್ದು ನಮಗೆ ಒಂದೊಂದು ಸತಿ ಭಯ ಆಗಿಬಿಡುತ್ತೆ.
ಕಣ್ಣು ನಿಂತ್ಕೊಂಡು.
ಆದರೆ ಮುಖ ಕಾಣಬೇಕು. ನಮ್ಮ ಮುಖ ಕಾಣಲಿಲ್ಲ ಅಂದರೆ ತುಂಬ ಸಾವಿಗೆ ಹತ್ತಿರದಲ್ಲಿದ್ದೀವಿ ಅಂತ.
ಹಾಂ, ಅಂದರೆ ಈ ಥರದ ಒಂದು ಅನುಭವಗಳು ಯಾರು ಆಗಿರೋದಿದೆಯಾ? ಹೇಳ್ಕೊಂಡಿದ್ದಾರ?
ಅದು ಇಲ್ಲ, ಅದೇನಾಗುತ್ತೆ, ಹೇಳ್ಕೊಳ್ಳೋದ್ರೊಳಗೆ ಹೋಗ್ಬಿಡ್ತಾರೆ, ಹೇಳೋಕ್ಕಾಗಲ್ಲ.
ಅವ್ರು ಹೇಳ್ಕೊಳ್ಳೋದ್ರೊಳಗೆ ಹೋಗ್ಬಿಟ್ಟಿರ್ತಾರ ಅಂತ.
ಕಾಣಿಸ್ಲಿಲ್ಲ ಅಂತ ಅವು ಯಾಕೋ ಕಾಣ್ತಾ ಇಲ್ವೇ, ಯಾಕೋ ಕಾಣ್ತಿಲ್ವೇ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ. ಆದರೆ ಇದು ಯಾಕಂದರೆ ಇದನ್ನು ಕೇಳಿದರೆ ಇದನ್ನು ಕೇಳಿದರೆ ಬರ್ತಾರೆ ವಿಚಾರಿಸಕ್ಕೆ, ಹಿಂಗಾಗಿದೆ, ನಾನು ಅವತ್ತು ಕೇಳಿದ್ದೆ, ಹಿಂಗಂದ್ರೆ ಹತ್ರ ಅಂತೆ ಅಂತ ಯಾರು ಕೇಳಲಿಕ್ಕೆ ಬರ್ತಾರೆ.
ಏನೋ
ಎಂದು ಇದನ್ನು ವಿಚಾರವೇ ಇನ್ಫಾರ್ಮೇಷನ್ನೇ ಇಲ್ಲದೆ ಇದ್ದರೆ ಏನೋ ಕಾಣ್ತಿಲ್ಲ, ಕಣ್ಣು ಹೆಚ್ಚು ಕಮ್ಮಿ ಆಗಿರಬೇಕು ಅಂತ ಕಣ್ಣು ಹತ್ರ ಡಾಕ್ಟ್ರ್ ಹತ್ರ ಹೋಗ್ತಾರೆ ವಿನಃ ಪುರೋಹಿತರ ಹತ್ರ ಯಾರಿಗೂ ಗೊತ್ತಾಗೋದೇ ಇಲ್ಲ.
ಹಾಂ, ಓ, ಇದು ಸಾವಿನ ಸೂಚನೆ ಅಂತ ಗೊತ್ತಾಗ.